ನನ್ನ ಹೆಸರು ಶ್ರುತಿ. ನಾನು ಎಂಟನೇ ತರಗತಿಯಲ್ಲಿ ಜ್ಞಾನವಾಹಿನಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ಈ ದಿನ ನವೀನ್ kilarlahalli ಸರ್ ಅವರು ನಮ್ಮ ಶಾಲೆಗೆ ಬಂದು ನಮಗೆ ನಮ್ಮ ಜೀವನದಲ್ಲಿ ಸಾಯೋವರೆಗೂ ನನ್ನ ಮನಸ್ಸಲ್ಲಿ ಉಳಿಯೋ ಥರ ಮಾತಾಡಿದ್ದಾರೆ. ನಾನು ತಪ್ಪು ಮಾಡ್ತಾ ಬಂದಿದ್ದೀನಿ, ನಾನು ತಪ್ಪು ಮಾಡಿಲ್ಲ ಅಂತ ನಾನು ಯಾವತ್ತೂ ಹೇಳಲ್ಲ. ಮೊದಲನೇದಾಗಿ ನನ್ನ ಗುರುಗಳ ಬಗ್ಗೆ ಹೇಳಿದ್ರು. ಗುರುಗಳ ಜೊತೆ ನಾನು ಸ್ವಲ್ಪ ರೂಢಾಗಿ ಮಾತಾಡಿದ್ದೀನಿ, ಅಂದರೆ ಸ್ವಲ್ಪ ಜೋರ ಅವ್ರ ಜೊತೆ ಎದುರು ಮಾತಾಡಿದ್ದೀನಿ, ಜೋರಾಗಿ ಮಾತಾಡಿದ್ದೀನಿ. ಮತ್ತು ಅದನ್ನ ಹೆಂಗೆ ಮೊದಲಿಂದ ಮಾತಾಡಬಾರ್ದು, ಮೊದಲು ಹೇಗೆ ಮಾತಾಡಿದ್ವಿ, ಆಮೇಲಿಂದ ಹೇಗೆ ಮಾತಾಡಬಾರ್ದು, ಆ ಥರ ಎಲ್ಲ ಹೇಳಿದ್ದಾರೆ. ಮೊದಲು ನನ್ನ ಗುರುಗಳಿಗೆ ಹೇಳ್ತೀನಿ, ನಾನೇನಾದರೂ ನಿಮ್ಗೆ ಏನಾದರೂ ತಪ್ಪು ಮಾಡಿದರೆ ನಾನು ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ಮೇಲಿಂದ ನಾನು ಮತ್ತೆ ಆ ಥರ ತಪ್ಪೇನು ಮಾಡಲ್ಲ ಅಂತ ನಿಮ್ಮ ಹತ್ರ ಬೇಡ್ಕೊಂತೀನಿ ನಾನು. ಕ್ಷಮಿಸ್ತೀರಾ ಅಲ್ವಾ?
ಓಕೆ.
ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನ್ನ ತಂದೆ ತಾಯಿ, ನನ್ನ ಅಪ್ಪ ಅಮ್ಮಂಗೆ ತುಂಬ ತೊಂದರೆ ಕೊಟ್ಟಿದ್ದೀನಿ. ಜೊತೆಗೆ ನ- ಕಷ್ಟ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅಲ್ಲ, ಅರ್ಥ ಮಾಡ್ಕೊಂಡಿದ್ದೀನಿ, ಅದ್ರದ್ದು ಹತ್ರಷ್ಟು ಅರ್ಥ ಮಾಡ್ಕೊಂಡಿಲ್ಲ. ಆ ತಪ್ಪನ್ನ ಮುಂದಕ್ಕೆ ಮಾಡಲ್ಲ ಅಂತ ಹೇಳ್ತಾ, ಜೊತೆಗೆ ನವೀನ್ ಸರ್ ಅವ್ರು ಬಂದು ನನ್ನ ಜೀವನಕ್ಕೆ, ಮುಂದಿನ ಭವಿಷ್ಯಕ್ಕೆ ಬೆಳಕಾಗಿದ್ದಾರೆ ಅಂತಾನೆ ಹೇಳೋಕೆ ಇಷ್ಟಪಡ್ತೀನಿ.